ಇವತ್ತು ರಾತ್ರಿ ಊಟಕ್ಕೆ ನಾನು ಈ ರೀತಿ ಅಡುಗೆನ ಮಾಡಿದ್ದೀನಿ. ಇದು ತುಂಬಾ ಆರೋಗ್ಯಕರವಾದ ಥಾಲಿ ಅಂತ ಹೇಳ್ಬೋದು. Hi friends, welcome back to my channel Renu's recipeಗೆ ತಮ್ಮೆಲ್ರಿಗೂ ಸ್ವಾಗತ. ಹೌದು ಫ್ರೆಂಡ್ಸ್, ತುಂಬ ಈಸಿ ಆದರೆ ತುಂಬಾ ಆರೋಗ್ಯಕರವಾದ ರೆಸಿಪಿ ಇದು. ಎಲ್ಲರೂ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ನಿಮಗೆಲ್ಲರಿಗೂ ಗೊತ್ತೇ ಇರೋದು. ಆದರೆ ಅತಿ ಹೆಚ್ಚು ನಾನು ರಾತ್ರಿ ಊಟಕ್ಕೆ ಇದನ್ನು ಮಾಡ್ತೀನಿ. ಇದನ್ನು ಇವತ್ತು ತುಂಬ ಸಿಂಪಲ್ಲಾಗಿ ಜಾಸ್ತಿ ಮಸಾಲೆ ಎಲ್ಲ ಹಾಕದೆ ಈ ರೀತಿಯಾಗಿ ಮಾಡ್ಬೋದು ಅಂತ ನೀವು ನೋಡ್ಬೋದು. ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಮಣ್ಣಿನ ಮಡಿಕೆಯಲ್ಲಿ ಇವತ್ತು ಅಡುಗೆನ ಮಾಡೋಣ ಅಂತ. ಕೆಲವೊಂದು ಸಲ ಸ್ವಲ್ಪ ಚೇಂಜಸ್ ಇದ್ದರೆ ಏನೋ ಒಂಥರ ಖುಷಿ ಆಗುತ್ತೆ. ನಾನು ಕೆಲವೊಂದು ಸಲ ಈ ರೀತಿಯಾಗಿ ಮಾಡ್ತಾ ಇರ್ತೀನಿ, ಸ್ವಲ್ಪ ಚೇಂಜಸ್ ಇರಲಿ ಅಂತ. ಸೊ ಈಗ ಮಣ್ಣಿನ ಮಡಿಕೆಯಲ್ಲಿ ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ ನಾನು. ಇಲ್ಲಿ ನಾನು ತೊಗರಿಬೇಳೆನ ಅಂದರೆ 2 ಮುಷ್ಟಿಯಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಹಾಗೆ 2 ಮುಷ್ಟಿಯಷ್ಟು ಮೊಸರು ದಾಲ್ ಅಂತ ಹೇಳ್ತಾರಲ್ವ, ಅದನ್ನು ನಾನು ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡಿಬಿಟ್ಟು ಈ ಸಾಂಬಾರು ಅಥವಾ ಈ ಸಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಒಂದು 2ರಿಂದ 3 ಟೈಮ್ ಚೆನ್ನಾಗಿ ತೊಳೆದ್ಬಿಟ್ಟು ಈಗ ನಾನು ಅದು ಕುದೀತಾ ಇರೋ ನೀರಲ್ಲಿ ನಾನು ಇದನ್ನು ಹಾಕ್ತೀನಿ. ನೋಡಿ, ಈಗ ನೀರು ಬಿಸಿ ಇದೆ. ನಾನು ಅದರಲ್ಲಿ ಇದನ್ನು ಈ ಬೇಳೆ ತೊಳೆದಿರೋ ಬೇಳೆನ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಕುದಿ ಬರಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಅರಿಶಿಣ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಈ ಥರ ಮುಚ್ಚಿಟ್ಬಿಡೋಣ. ಅದೆಲ್ಲ ಈ ಥರ ನೊರೆ ಬರುತ್ತಲ್ವ, ಅದನ್ನೆಲ್ಲ ಈ ರೀತಿ ತೆಗೆದುಬಿಟ್ಟು ಬಿಸಾಡಬೇಕು. ನೋಡಿ, ಈ ಥರ ತೆಗೆದುಬಿಡ್ತಾ ಇದ್ದೀನಿ ನಾನು. ಕುಕ್ಕರಲ್ಲಿ ಹಾಕಿದರೆ ಇದೆಲ್ಲ ಈ ಥರ ತೆಗಿಲಿಕ್ಕಾಗಲ್ಲ. ಈ ಥರ ಸಪ್ರೇಟಾಗಿ ಬೇಳೆ ಬೇಯಿಸಿದರೆ ಈ ಥರ ನೊರೆ ಎಲ್ಲ ನಾನು ತೆಗೆದುಬಿಟ್ಟು ಚೆಲ್ಬಿಡ್ತೀನಿ. ಸೊ ಈಗ ಬೇಳೆ ಅರ್ಧ ಬೆಂದ ನಂತರ ನಾನು ನಿಮಗೆ ಅದರಲ್ಲಿ ನಾನು ಮೂಲಂಗಿನ ಹಾಕೋದನ್ನ ತೋರಿಸ್ತೀನಿ. ಅಂದರೆ ಮೂಲಂಗಿ ಸಾರು ಇದು, ತೊಗರಿಬೇಳೆ ಮೂಲಂಗಿ ಸಾರು. ಮೊದಲೇ ಮೂಲಂಗಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಸಾಫ್ಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಅರ್ಧ ಬೇಳೆ ಬೆಂದ ನಂತರ ನಾನು ಮೂಲಂಗಿನ ಕಟ್ ಮಾಡಿಬಿಟ್ಟು ಹಾಕ್ತೀನಿ. ಆವಾಗ ಕರೆಕ್ಟಾಗಿ ಎರಡು ಸಮವಾಗಿ ಅದು ಬೇಯುತ್ತೆ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಈ ರೀತಿ ಅಡುಗೆ ನಿಮಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ನೋಡಿ ಮೂಲಂಗಿ ನಾನು ಸಿಪ್ಪೆ ತೆಗೆದುಬಿಟ್ಟು ತೊಳೆದು ಇಟ್ಕೊಂಡಿದ್ದೆ. ಹಾಗೆ ಒಂದು ಈರುಳ್ಳಿ, ಒಂದು ಟೊಮೊಟೊ ಹಣ್ಣು ಕೂಡ ನಾನು ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ನೋಡಿ, ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಈಗ ಇದರಲ್ಲಿ. ಹಾಗೆ ಒಂದು ಟೊಮೆಟೊ ಈ ರೀತಿ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ 2 ಮೂಲಂಗಿನ ಈ ರೀತಿ ರೌಂಡಿಗೆ ಕಟ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಅರ್ಧ ಆಲ್ರೆಡಿ ಬೇಳೆ ಬೆಂದಿದೆ. ಈಗ ಮೂಲಂಗಿ ಮತ್ತು ಅದು ಏನು ಈರುಳ್ಳಿ ಟೊಮೊಟೊ ಅದು ಕೂಡ ಸ್ವಲ್ಪ ಚೆನ್ನಾಗಿ ಬೇಯಲಿ.
ಈಗ ನಾನು ಸೈಡಲ್ಲಿ ಅಲ್ಲಿ ಚಿಕ್ಕ ಗ್ಯಾಸ್ ಅಂದರೆ ಆ ಕಡೆ ಇಟ್ಬಿಟ್ಟು ಈ ಕಡೆ ನಾನು ಪಲ್ಯನ ಮಾಡ್ಕೊಳ್ತೀನಿ, ಬೇಗ ಆಗುತ್ತೆ ಅಂತ. ಸೊ ಅದು ಇನ್ನೊಂದು 5-10 ನಿಮಿಷದಲ್ಲಿ ಅದು ಕೂಡ ಕುಕ್ ಆಗುತ್ತೆ, ಬೇಳೆ ಕೂಡ. ಅಷ್ಟರಲ್ಲಿ ನಾವು ಈ ಪಲ್ಯ ಮಾಡ್ಕೋಬೋದು. ಹೇಳಿದ್ನಲ್ವ ಮಣ್ಣಿನ ಪಾತ್ರೆಯಲ್ಲಿ ಇವತ್ತು ಅಡುಗೆ ಮಾಡ್ತಿದ್ದೀನಂತ, ಹಾಗಾಗಿ ಒಂದು ಮಣ್ಣಿನ ಪಾತ್ರೆನೇ ನಾನು ಒಂದು ಬಾಣಲಿ ಅಂದರೆ ಕಡಾಯಿ ಇಟ್ಕೊಂಡಿದ್ದೀನಿ. ಸೊ 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವಿನ ಎಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಂಗು ಕೂಡ ಹಾಕ್ಕೋಬೇಕು. ನಂತರ ಇಲ್ಲಿ ನಾನು 2 ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಉದ್ದುದ್ದಕ್ಕೆ ಈ ರೀತಿಯಾಗಿ ಈರುಳ್ಳಿನ ಹೆಚ್ಚಿಬಿಟ್ಟು ಈ ಬದನೆಕಾಯಿ ಪಲ್ಯ ಮಾಡ್ತಾ ಇರೋದು ನಾನು. ಹಾಗಾಗಿ ಈರುಳ್ಳಿ ಈ ರೀತಿಯಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೈಡಲ್ಲಿ ಈ ಬೇಳೆ ಕೂಡ ಆಲ್ಮೋಸ್ಟ್ ಆಗಿದೆ, ಬೆಂದಿದೆ. ಅದು ಕೂಡ ಒಂದೆರಡು ನಿಮಿಷದಲ್ಲಿ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತೀನಿ. ಸೊ ನೋಡಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊನ ಹೆಚ್ಚಿಬಿಟ್ಟು ಈ ರೀತಿ ಹಾಕ್ಕೋಬೇಕು. ಈರುಳ್ಳಿ ಹೆಚ್ಚಾಗಿ ಜಾಸ್ತಿ ನಾನು ಅಂದರೆ ಬದನೆಕಾಯಿ ಪಲ್ಯದಲ್ಲಿ ಈರುಳ್ಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಯಾಕಂದರೆ ಆ ಬದನೆಕಾಯಿ ಕೂಡ ನಾನು ಇದೇ ರೀತಿಯಾಗಿ ಈ ಥರ ಹೆಚ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾದ ಪಲ್ಯ ಇದು ಬದನೆಕಾಯಿ ಪಲ್ಯ. ಅದರ ರುಚಿ ಮಾತ್ರ ಸೂಪರಾಗಿರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡೆ. ಹೆಚ್ಚಿರುವಂತಹ ಬದನೆಕಾಯಿನ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿಣ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕು. ಈ ರೀತಿಯಾಗಿ ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಈಗ ಇದನ್ನು ಲೋ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಟ್ಬಿಡೋಣ. ಅದು ಕರೆಕ್ಟಾಗಿ ಕುಕ್ ಆಗುತ್ತೆ. ಈಗ ನೋಡಿ, ಬೇಳೆ ಮತ್ತು ಮೂಲಂಗಿ ಕೂಡ ಕರೆಕ್ಟಾಗಿ ಬೆಂದಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡಿದ್ದೀನಿ. ಸೊ ಈಗ ಈ ಪಲ್ಯ ಕೂಡ ರೆಡಿ ಆಗ್ತಾ ಇದೆ. ಬದನೆಕಾಯಿ ಪಲ್ಯ ಬೇಗನೆ ಆಗುತ್ತೆ, ತುಂಬ ಟೈಮ್ ಬೇಕಾಗಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಸಿಂಪಲ್. ಇದು ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನಕ್ಕೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ಕರೆಕ್ಟಾಗಿ ಇದು ಬೆಂದಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಇದು ಕೂಡ ಆಯಿತು. ಬದನೆಕಾಯಿ ಪಲ್ಯ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ರೊಟ್ಟಿ ಜೊತೆ ಇದನ್ನು ಮಾಡೇ ಮಾಡ್ತಾರೆ. ಈ ರೊಟ್ಟಿ ಜೊತೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ರುಚಿ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಈ ರೀತಿಯಾಗಿ ನೀವು ಟ್ರೈ ಮಾಡಿ ನೋಡಿ, ಕರೆಕ್ಟಾಗಿ ಬೆಂದಿದೆ. ಒಂದೇ ಕೇವಲ ಒಂದು 8ರಿಂದ 10 ನಿಮಿಷದಲ್ಲಿ ಆಗುವಂಥ ಒಂದು ಈ ಪಲ್ಯ. ಸೊ ಈ ಪಲ್ಯ ಕೂಡ ರೆಡಿ ಆಯಿತು. ಇದನ್ನು ಮುಚ್ಚಿಟ್ಬಿಟ್ಟು ಸೈಡಲ್ಲಿ ಇಟ್ಬಿಡ್ತೀನಿ. ಹಾಗೆ ಈಗ ನಾನು ಅದನ್ನು ಅಂದರೆ ಬೇಳೆ ಕುಕ್ಕಾಗಿದೆಯಲ್ವ, ಅದನ್ನು ಈಗ ಒಗ್ಗರಣೆ ಹಾಕ್ಕೊಳ್ಳೋಣ.
ಈಗ ಇದನ್ನು ನಾನು ಈ ಕಡೆ ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಸೈಡಲ್ಲಿ ನಾನು ಈ ಒಗ್ಗರಣೆಗೆ ರೆಡಿ ಮಾಡ್ತೀನಿ. ನೋಡಿ, ನಿಮಗೆ ತೋರಿಸ್ತೀನಿ. ಬೇಳೆ ಕೂಡ ಕರೆಕ್ಟಾಗಿ ಬೆಂದಿದೆ. ಹಾಗೆ ಮೂಲಂಗಿ ಹಾಕಿದ್ವಲ್ವ, ಮೂಲಂಗಿ ಕೂಡ ಕರೆಕ್ಟಾಗಿ ಬೆಂದಿದೆ. ಸೊ ಪರ್ಫೆಕ್ಟಾಗಿ ಇದು ಕುಕ್ಕಾಗಿದೆ. ಈಗ ಇಲ್ಲಿ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು ಕೂಡ ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಕರಿಬೇವಿನ ಎಲೆ. ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟೆ, ಯಾಕಂದರೆ ತುಂಬ ಬಿಸಿಯಾಗಿದೆ. ಹಾಗಾಗಿ ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ, ಮನೆಯಲ್ಲೇ ಇರುವಂಥ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ ಇದರಲ್ಲಿ. ಈಗ ಇದರಲ್ಲಿ ಒಗ್ಗರಣೆ ಇದರಲ್ಲಿ ಹಾಕಿದರೆ ಸೊ ಈ ಮೂಲಂಗಿ ಸಾರು ರೆಡಿ ಆಯಿತು. ಸೊ ಬೇಗನೆ ಆಗುತ್ತೆ. ನಾನು ತುಂಬ ಲೇಟ್ ಆಗುತ್ತೇನೋ ಈ ಬೇಳೆ ಬೇಯಲಿಕ್ಕೆ ಅಂತ ಅಂದ್ಕೊಂಡೆ, ಬಟ್ ಬೇಗನೆ ಕುಕ್ಕಾಯಿತು. ಈಗ 2 ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ನೀರು, ಅಂದರೆ ಸಾರಿಗೆ, ಮೂಲಂಗಿ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ನಾವೊಂದು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡೆ. ಉಪ್ಪು ಸ್ವಲ್ಪ ಕಡಿಮೆ ಅನಿಸ್ತು, ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಅಂದರೆ 4ರಿಂದ 5 ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ, 1 ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ 1 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೆ. ಸೊ 1 ಸ್ಪೂನ್ ಸಾಂಬಾರು ಪುಡಿ ಹಾಕೊಂಡ ನಂತರ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದರೆ ಈ ಮೂಲಂಗಿ ಬೇಳೆ ಸಾರು ರೆಡಿ ಆಯಿತು. ತುಂಬ ಸಖತ್ತಾಗಿರುತ್ತೆ ರುಚಿ. ಅದು ಬೇರೆ ನಾವು ಈ ಡೈರೆಕ್ಟ್ ಕುಕ್ಕರಲ್ಲಿ ಮಾಡೋದು ಬೇರೆ ಆಗುತ್ತೆ, ರುಚಿ ಬೇರೆ ಬರುತ್ತೆ. ನಾವು ಈ ರೀತಿ ಡೈರೆಕ್ಟಾಗಿ ಬೇಳೆ ಬೇಯಿಸ್ಬಿಟ್ಟು ಮಾಡ್ತೀವಲ್ಲ ಸಾರು, ಆ ರುಚಿ ಸಾರೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಕೂಡ ಹಾಕಿಟ್ಟಿದ್ದೀನಿ, ಒಂದು ಗ್ಲಾಸಷ್ಟು. ಸೊ ನೀರು ಬಿಸಿ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಇಲ್ಲಿ ನಾನು 2 ಕಪ್ಪಷ್ಟು, ಅಂದರೆ 2 ಬಟ್ಲಷ್ಟು ನಾನು ಜೋಳದ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಜೋಳದ ರೊಟ್ಟಿ ಮಾಡುವಾಗ ಕುದೀತಾ ಇರೋ ನೀರನ್ನೇ ಹಾಕ್ಕೋಬೇಕು. ತಣ್ಣಗೆ ನೀರು ಅಥವಾ ಉಗುರು ಬೆಚ್ಚಗೆ ನೀರೆಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ. ನಾನು ಮನೇಲಿ ಇದೇ ರೀತಿಯಾಗಿ ಮಾಡೋದು. ಚೆನ್ನಾಗಿ ಕುದೀತಾ ಇರೋ ನೀರು ಈಗ ಇದರಲ್ಲಿ ನೋಡಿ ಈ ಥರ ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಫಸ್ಟ್ ನೀರು ಇಷ್ಟು ಥರ ಹಾಕ್ಕೊಂಡು ಒಂದು ಸ್ಪೂನಿಂದ ನಾನು ಈ ರೀತಿಯಾಗಿ ಕಲಿಸ್ಕೊಳ್ತೀನಿ. ಮತ್ತು ಇನ್ನು ಸ್ವಲ್ಪ ಕಡಿಮೆ ಅನಿಸಿದಾಗ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಬಿಟ್ಟು ನೋಡಿ ಈ ರೀತಿಯಾಗಿ ಸ್ವಲ್ಪ ತುಂಬ ಬಿಸಿ ಇರುತ್ತೆ, ಒಂದು 30 ಸೆಕೆಂಡ್ ಹಾಗೆ ಬಿಟ್ಟು ನಂತರ ನಾನು ಇಲ್ಲಿ ಇನ್ನೊಂದು ನೋಡಿ ಯಾವುದೇ ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ತಣ್ಣೀರನ್ನು ಹಾಕ್ಕೊಂಡು ಒಂದು ಬಟ್ಟೆನ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ರೊಟ್ಟಿ ಹಂಚು ಕೂಡ ನಾನು ಇಟ್ಟಿದ್ದೀನಿ ಬಿಸಿ ಆಗಲಿಕ್ಕೆ. ಸೊ ರೊಟ್ಟಿ ಹಂಚು ಬಿಸಿ ಆಗೋದ್ರೊಳಗೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಅಲ್ಲಿ ಸೈಡಲ್ಲಿ ನಾನು ಅನ್ನ ಕೂಡ ಇಟ್ಟಿದ್ದೀನಿ, ಅನ್ನನೂ ಅಷ್ಟರಲ್ಲಿ ಆಗಿರುತ್ತೆ. ಸೊ ನೋಡಿ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಕಲಿಸ್ಕೋಬೇಕು. ತುಂಬ ಬಿಸಿ ಇರುತ್ತೆ ಹಿಟ್ಟು, ನೋಡಿಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾನು ಇದೇ ರೀತಿಯಾಗಿ ಮಾಡ್ಕೊಳ್ಳೋದು. ನಾನು ಈ ಕಟ್ಟೆ ಮೇಲೇ ಯಾವಾಗಲೂ ರೊಟ್ಟಿ ಮಾಡೋದು. ಕೆಲವರು ಕಟ್ಟೆ ಮೇಲೆ ಮಾಡ್ತೀರಾ ಅಂತೆಲ್ಲ ಕೇಳ್ತಾರೆ. ಆ್ಯಕ್ಚುಲಿ ನಾನು ರೊಟ್ಟಿ ತಟ್ಟಲಿಕ್ಕೆಲ್ಲ ಇದೇ ಥರ ಕಟ್ಟೆನೇ ಚೆನ್ನಾಗಿರುತ್ತೆ. ಚಪಾತಿಯಲ್ಲಾದರೆ ಚಪಾತಿ ಮನೇಲಿ ಮಾಡ್ಬೋದು, ಬಟ್ ತಟ್ಟೋದು ಇರುತ್ತಲ್ವ ರೊಟ್ಟಿ. ಸೊ ಇದೇ ರೀತಿಯಾಗಿ ಮಾಡೋದು. ಹಳ್ಳಿಗಳಲ್ಲೆಲ್ಲ ರೊಟ್ಟಿದು ಇದು ಇರುತ್ತೆ ಕಲ್ಲಿಂದು, ಅದ್ರ ಮೇಲೆಲ್ಲ ತಟ್ತಾರೆ.
ಬಟ್ ನಮ್ಮ ಸಿಟಿಯಲ್ಲಿ ನಮ್ಮ ಮನೆಯಲ್ಲೆಲ್ಲ ಆ ಥರ ಇರಲ್ಲ ಅಲ್ವಾ, ಹಾಗಾಗಿ ಇದೇ ಕಟ್ಟೆ ಮೇಲೆ ನಾನು ಜೋಳದ ರೊಟ್ಟಿನ ಮಾಡ್ಕೊಳ್ಳೋದು. ನೋಡಿ, ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಎಲ್ಲ ಕೆಳಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಕರೆಕ್ಟಾಗಿ ತಟ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ರೌಂಡ್ ರೌಂಡ್ ತಿರುಗ್ತಾ ಇದೆ, ಎಲ್ಲೂ ಕೂಡ ಅಂಟ್ಕೊಳ್ಳಲ್ಲ. ಯಾಕಂದರೆ ಕೆಳಗಡೆ ನಾವು ಒಣ ಹಿಟ್ಟು ಹಾಕಿರ್ತೀವಲ್ವ, ಹಾಗಾಗಿ ನನಗೆ ಇದು ಅಭ್ಯಾಸ ಇದೆ. ಯಾರಿಗೆ ಆ ರೊಟ್ಟಿ ಮಾಡಲಿಕ್ಕೆ ಅಭ್ಯಾಸ ಇರಲ್ವೋ ಅವರು ನಿಧಾನಕ್ಕೆ ಸ್ವಲ್ಪ ಹಿಟ್ಟು ರೂಢಿ ಮಾಡ್ಕೊಳ್ಳಿ. ಯಾಕಂದರೆ ಗ್ಲೂಟನ್ ಫ್ರೀ ಇದು ಜೋಳದ ಹಿಟ್ಟು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಜೋಳದ ಹಿಟ್ಟಷ್ಟೇ ಇದೆ, ಯಾವುದೇ ಅಕ್ಕಿ ಹಿಟ್ಟಾಗಲಿ ಯಾವ ಹಿಟ್ಟು ಕೂಡ ನಾನು ಮಿಕ್ಸ್ ಮಾಡಿಲ್ಲ. ಬರೀ ಜೋಳದ ಹಿಟ್ಟಿಂದಲೇ ನಾನು ಇವತ್ತು ರೊಟ್ಟಿ ಮಾಡ್ತಾ ಇರೋದು. ಹೊರಗಿಂದ ನಾವು ಹಿಟ್ಟು ತಂದರೆ ಏನಾಗುತ್ತೆ, ಅದರಲ್ಲೆಲ್ಲ ಮಿಕ್ಸ್ ಇರುತ್ತೆ. ಹಾಗಾಗಿ ನಾನು ಜೋಳ ತಂದು ಕ್ಲೀನ್ ಮಾಡಿಬಿಟ್ಟೆ ಹಿಟ್ಟನ್ನು ಮಾಡ್ಕೊಳ್ಳೋದು ಫ್ರೆಂಡ್ಸ್. ಹಾಗಾಗಿ ನೀವು ಈ ರೀತಿಯಾಗಿ ಆರೋಗ್ಯಕರವಾದ ಊಟ ಅಥವಾ ಈ ರೊಟ್ಟಿ ಊಟ ಮನೆಯಲ್ಲಿ ಅವಾಗವಾಗ ಮಾಡಿ ಎಲ್ರಿಗೂ ಇಷ್ಟ ಆಗುತ್ತೆ. ಹೊರಗಿಂದ ತಂದು ತಿನ್ನೋದಕ್ಕಿಂತ ಮನೇಲಿ ಮಾಡಿ ತಿನ್ನೋದು ಒಳ್ಳೆಯದು ಅಂತ ನನ್ನ ಪ್ರಕಾರ ನಾನು ನಿಮಗೆ ಹೇಳ್ತಾ ಇರೋದು. ಸೊ ನೋಡಿ, ಇದೇ ರೀತಿಯಾಗಿ ನಾನು ರೊಟ್ಟಿ ಸೇಮ್ ಸ್ವಲ್ಪ ಹಿಟ್ಟು ತೊಗೊಂಡೆ, ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ನಾನು ತಟ್ಕೊಳ್ತೀನಿ. ಅದು ರೊಟ್ಟಿ ಕೂಡ ಅಲ್ಲಿ ಆಗುತ್ತೆ. ಅಷ್ಟರಲ್ಲಿ ನಾನು ಈ ಬೇರೆ ರೊಟ್ಟಿನ ಕೂಡ ತಟ್ಕೊಳ್ತೀನಿ. ಯಾಕಂದರೆ ಪಲ್ಯನೂ ಆಯಿತು, ಸಾರಾಯಿತು, ಅನ್ನ ಕೂಡ ನಾನು ಮಾಡಿಟ್ಟೆ, ಅನ್ನ ಕೂಡ ಆಗಿದೆ. ಸೊ ಈಗ ಬಿಸಿ ಬಿಸಿ ರೊಟ್ಟಿ ಮಾಡಿಬಿಟ್ರೆ ಊಟಕ್ಕೆ ಎಲ್ಲರೂ ಖುಷಿ ಖುಷಿಯಾಗಿ ಕೂತ್ಕೊಳ್ತಾರೆ, ತೃಪ್ತಿಯಿಂದ ಊಟ ಮಾಡ್ತಾರೆ. ಯಾಕಂದರೆ ರಾತ್ರಿ ಹೊತ್ತು ಮಕ್ಕಳು ಸ್ಕೂಲಿಂದ ಬಂದಿರ್ತಾರೆ, ಹಸ್ಬೆಂಡ್ ಆಫೀಸಿಂದ ಬಂದಿರ್ತಾರೆ. ಆವಾಗಲೇ ಎಲ್ರಿಗೂ ಬಿಸಿ ಬಿಸಿ ನಾನು ಈ ರೀತಿಯಾಗಿ ಮಾಡಿಕೊಡೋದು. ಹೆಚ್ಚಾಗಿ ಜೋಳದ ರೊಟ್ಟಿ ಮಾಡೋದು ನಾನು ನೈಟಲ್ಲೇ. ಹಾಗಾಗಿ ಯಾಕಂದರೆ ಈ ರೀತಿ ಅಡುಗೆ ಇಲ್ಲಾಂದರೆ ಎಲ್ಲ ತಣ್ಣಗಾಗ್ಬಿಡುತ್ತೆ. ಕೆಲವೊಂದು ಸಲ ಬೆಳಗ್ಗೆ ಮಧ್ಯಾಹ್ನ ಈ ಥರ ಮಾಡಿದ್ರೆ ಎಲ್ಲರೂ ಬಿಸಿ ಬಿಸಿಯಾಗಿ ಊಟ ಮಾಡಿದರೆ ನನಗೂ ಕೂಡ ಖುಷಿಯಾಗುತ್ತೆ. ಹಾಗಾಗಿ ಇದೇ ರೀತಿಯಾಗಿ ನಾನು ಹೆಚ್ಚಾಗಿ ಮಾಡೋದು ನೈಟಲ್ಲಿ. ಈಗ ನೋಡಿ, ಅದೇ ರೀತಿಯಾಗಿ ನಾನು ಎಲ್ಲ ರೊಟ್ಟಿ ಮಾಡಿ ಆಯಿತು. ನೋಡಿ, ಈಗ ರೊಟ್ಟಿ ಬುಟ್ಟಿಲಿ ನಾನು ಎಲ್ಲ ರೊಟ್ಟಿ ಮಾಡಿಟ್ಟಿದ್ದೀನಿ. ರೊಟ್ಟಿ ರೆಡಿಯಾಗಿದೆ, ಜೋಳದ ರೊಟ್ಟಿ ಪಲ್ಯ ಕೂಡ ರೆಡಿ ಆಯಿತು, ಹಾಗೆ ಮೂಲಂಗಿ ಸಾರು ಕೂಡ ರೆಡಿ ಆಯಿತು. ತುಂಬ ಸಿಂಪಲ್ ಬಟ್ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಮೂಲಂಗಿ ಸಾರು ಕೂಡ ರೆಡಿಯಾಗಿದೆ. ಹಾಗೆ ಈ ಸಿಂಪಲಾದ ಈ ಬದನೆಕಾಯಿ ಪಲ್ಯ, ಹಾಗೆ ಜೋಳದ ರೊಟ್ಟಿ, ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಥಾಲಿ ರೆಡಿಯಾಯಿತು. ನೋಡಿ, ಪಲ್ಯ ಹಾಗೆ ಮೂಲಂಗಿ ಸಾರು ಇಷ್ಟು ಚೆನ್ನಾಗಿದೆ ಅಂದರೆ ರುಚಿ ಫ್ರೆಂಡ್ಸ್, ನೀವು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸಿಂಪಲ್ಲಾಗಿರುತ್ತೆ, ಆದರೆ ರುಚಿ ಮಾತ್ರ ಸೂಪರ್, ಅದ್ಭುತವಾದ ರುಚಿ ಇದು. ಈ ರೀತಿಯಾಗಿ ಆರೋಗ್ಯಕರವಾದ ಊಟ ಮಾಡಿದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳ್ತಾ, ನೀವು ಕೂಡ ಇದೇ ರೀತಿಯಾಗಿ ಮನೆಯಲ್ಲೇ ಈ ರೀತಿಯಾಗಿ ರುಚಿ ರುಚಿಯಾದ ಆರೋಗ್ಯಕರವಾದ ಊಟ ಮಾಡಿ ಅಂತ ಹೇಳ್ತಾ, ನೋಡಿ ಅನ್ನ ಕೂಡ ಬಿಸಿ ಬಿಸಿ ಅನ್ನ, ಹಾಗೆ ಮೊಸರು ಇಟ್ಟಿದ್ದೀನಿ.
ಜೋಳದ ರೊಟ್ಟಿ ಇದ್ದರೆ ಈರುಳ್ಳಿ ಇರಲೇಬೇಕು. ಸೌತೆಕಾಯಿ, ಈರುಳ್ಳಿ ಹಾಗೆ ಕ್ಯಾರೆಟ್ ಇಟ್ಟಿದ್ದೀನಿ. ಯಾಕಂದರೆ ಜೋಳದ ರೊಟ್ಟಿ ಜೊತೆ ಅವೆಲ್ಲ ತಿಂತಾಯಿದ್ರೆ ತಿಂತಾನೆ ಇರ್ತೀರ. ಹಾಗೆ ಬದನೆಕಾಯಿ ಪಲ್ಯ ಜೊತೆ ಮೊಸರಂತೂ ಇರಲೇಬೇಕು. ಈ ಮೂಲಂಗಿ ಸಾರು, ಅನ್ನ, ತುಪ್ಪ, ಹಪ್ಪಳ, ಉಪ್ಪಿನಕಾಯಿ ಹೇಗಿದೆ ಕಾಂಬಿನೇಷನ್? ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಇದೇ ರೀತಿಯಾಗಿ ಮಾಡಿ. ಜೋಳದ ರೊಟ್ಟಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಗ್ಲೂಟನ್ ಫ್ರೀ, ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ನೀವು ಟ್ರೈ ಮಾಡಿ ಈ ರೀತಿ ಅಡುಗೆ ಆರೋಗ್ಯಕರವಾದ ಊಟ ಮಾಡಿ ನೀವು ತಿನ್ನಿ, ಮನೆಯವರು ಎಲ್ಲರಿಗೂ ಕೊಟ್ಟು ನೀವು ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.